Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಗುತ್ತೆ ಅಂತ ಹೇಳಿದರು. ಸೊ ನಾವು ಅದಕ್ಕೆ ಯಾರು ಹಾಕಿದ್ದಾರೆ ಅವ್ರಿಗೆ ಹೇಳಿದೆ ನಾವು ಓಕೆ ಹಾಕಿ ಅಂತ.
ಓಕೆ.
ನಾವು ಖುದ್ದಾಗಿ ಹಾಕಲಿಕ್ಕೆ ಹೋಗಲಿಲ್ಲ ಅದು.
ಓಕೆ. ಈಗ Police ಮನೆಯಿಂದ ಒಂದಿಷ್ಟು ಮೊಬೈಲ್ಗಳನ್ನು ಕೂಡ ಸೀಸ್ ಮಾಡಿದ್ದಾರೆ, ತಗೊಂಡೋಗಿದ್ದಾರೆ ಅಂತೇಳಿ.
ಅಂದರೆ ಅವನು ಬೇರೆ ಬೇರೆ ಮೊಬೈಲಲ್ಲಿ ಗೊತ್ತಿಲ್ಲ ಯಾಕೆ ಅಂತ, ಮೋಸ್ಟ್ಲಿ ಇಲ್ಲಿ ಇಂಟರ್ನೆಟ್ ಇರಲಿಲ್ಲ, ಅದಕ್ಕೆ ಬೇರೆ ಮೊಬೈಲಲ್ಲಿ ಯೂಸ್ ಮಾಡಿರ್ಬೋದು. ಅದರಿಂದ ಅವನು ಗೇಮೆಲ್ಲ ಆಡಿದ್ದಾನೆ, ಅದು ಹೇಳಿದ್ದಾರೆ ಪೊಲೀಸ್ನವರು.
ಓಕೆ ಓಕೆ.
ಹಾಂ,
ಆತನ ಸ್ನೇಹಿತರನ್ನು ಕೂಡ ವಿಚಾರಣೆ ಮಾಡಿದಾಗ ಯಾವುದೇ ರೀತಿಯಂತ ಆತನ ಈ ನಾಪತ್ತೆಯ ಬಗ್ಗೆ ಏನು ಸುಳಿವು ಸಿಕ್ಕಿಲ್ಲ ಅಂತ.
ಹೌದು, ಅದು ಒಂದು 3 ಡೇಸಲ್ಲಿ ಎಲ್ಲ ನಾವು ಒಂದು 3-4 ಜನದ್ದು ನಂಬರೆಲ್ಲ ಕೊಟ್ಟಿದ್ದೇವೆ. ನಮಗೆ ನಮ್ಮ ಮೊಬೈಲಲ್ಲಿ ಇತ್ತು, ಅವರ ತಾಯಿಯ ಮೊಬೈಲಲ್ಲಿ ಕೆಲವು ನಂಬರ್ ಇತ್ತು. ಆ ನಂಬರೆಲ್ಲ ಅವರಿಗೆ ಶೇರ್ ಮಾಡಿದ್ದೆ. ಅವರು ಅದನ್ನು ಇಟ್ಕೊಂಡು ಮತ್ತೆ ಕಾಲೇಜಿಗೆ ಹೋಗಿದ್ದಾರೆ. ಅಲ್ಲಿ ಅವನು ವಿಚಾರಣೆ ಮಾಡಿದ್ದಾರೆ. ಮತ್ತು ಇವಾಗ ಸ್ವಲ್ಪ ಡಿಲೇ ಆಗೋದಂದರೆ ಎಕ್ಸಾಮ್ ಆಗ್ತಾ ಉಂಟು. ಸೊ ಅವರನ್ನು ಹಿಡಿದು ಇದು ಕ್ವಶನ್ ಮಾಡಲಿಕ್ಕೆ ಆಗ್ತಿಲ್ಲ ಅವರಿಗೆ.
ಓಕೆ. ಈಗ ಫರಂಗಿಪೇಟೆನ ಮುಖ್ಯ ಜಂಕ್ಷನ್ ಅಲ್ಲಿ ಸಾಕಷ್ಟು CC ಕ್ಯಾಮರಾಗಳು ಕೂಡ ಇರಬೇಕಿತ್ತು. ಆದರೆ ಕೆಲವೊಂದು ಕಡೆ CC ಕ್ಯಾಮರಾಗಳು ವರ್ಕ್ ಆಗ್ತಿಲ್ಲ ಮತ್ತು ಹೆಚ್ಚಿನ ಎಲ್ಲ ಫುಟೇಜ್ಗಳಲ್ಲಿ ಆತನ ಬಗ್ಗೆ ಯಾವುದು ಕೂಡ ಗೊತ್ತಾಗ್ತಿಲ್ಲ ಅಂತೇಳಿ.
ಒಂದು 5-6 ಫೂಟೇಜ್ ತೋರಿಸಿ ನಮಗೆ ಕಳಿಸಿದ್ದಾರೆ ಅವರು ಫೂಟೇಜ್, ಬಟ್ ಅದು ಯಾವ್ದು ಸಹ ಮ್ಯಾಚ್ ಆಗ್ತಿಲ್ಲ.
ಓಕೆ ಓಕೆ.
ಅಂದರೆ CCTV ತುಂಬ ಕಡಿಮೆ ಇದೆ ಇಲ್ಲಿ, ಇನ್ನೂ ಜಾಸ್ತಿ ಇದ್ದರೆ ಏನಾದರೂ ಕ್ಲೂ ಸಿಗ್ತಿತ್ತು. ಹೌದು. ಮತ್ತು ನಾಯಿ ತಂದು ಡಾಗ್ ಸ್ಕ್ವಾಡ್ ಬಂದಿತ್ತು.
ಓಕೆ.
ಅದು ಬಂದದ್ದು ಆಲ್ಮೋಸ್ಟ್ 48 ಅವರ್ಸ್ ಆದಮೇಲೆ. ಮತ್ತು ಅವ್ರ ಹತ್ರ ಕೇಳುವಾಗ ಅದು ಬೇಗ ಬರಬೇಕಿತ್ತಲ್ಲ ನಾಯಿ ಸ್ಕ್ವಾಡೆಲ್ಲ, ಅದಕ್ಕೆ ಹೇಳಿದರು ಅಂದರೆ 6 ಅವರ್ಸ್ ನಂತರ ಅದಕ್ಕೆ ಸ್ಮೆಲ್ ಸಿಗುದಿಲ್ಲ ಅಂತೆ. ಸೊ ಅದು ಬಂದು ಸಹ ಏನು ಪ್ರಯೋಜನ ಇಲ್ಲ. ಆಮೇಲೆ
ಓಕೆ. ಪ್ರಾರಂಭದಲ್ಲಿ ಹೆಚ್ಚು ಮುತುವರ್ಜಿ ವಹಿಸ್ತಿದ್ರೆ ಈ
24 ಅವರ್ಸಲ್ಲಿ ಒಂದು ಒಳ್ಳೆ ಡೆವಲಪ್ಮೆಂಟ್ ಆಗಿದ್ದರೆ ಏನಾದರೂ ಒಂದು ಕ್ಲೂ ಸಿಗ್ತಿತ್ತು ಏನೋ ಅನಿಸ್ತಾ ಇದೆ.
ಓಕೆ ಓಕೆ. ಈಗ ಮೊನ್ನೆ ಹಿಂದೂಪರ ಸಂಘಟನೆಗಳು ಫರಂಗಿಪೇಟೆಯಲ್ಲಿ ಪ್ರತಿಭಟನೆ ಮಾಡಿದ್ದು, ಆದಷ್ಟು ಬೇಗ ದಿಗಂತನ್ನು ಪತ್ತೆ ಮಾಡಬೇಕು ಅಂತೇಳಿ. ಮತ್ತೆ ಸೋಮವಾರ ಫರಂಗಿಪೇಟೆ ಚಲೋ ಅಂತ ಮಾಡ್ತಿದ್ದಾರೆ. ತಮ್ಮ ಸಪೋರ್ಟ್ ಯಾವ ರೀತಿ ಇರುತ್ತೆ ಅಂತೇಳಿ?
ನಮ್ಮದು ಸಪೋರ್ಟ್ ಇದೆ ಅವರಿಗೆ. ಅಂದರೆ ಈಗ ತುಂಬ ದಿವಸ ಆಯ್ತಲ್ಲ, ಏನು ಸಹ ಅಂದರೆ ಡೆವಲಪ್ಮೆಂಟ್ ಇಲ್ಲ ಇರುವಾಗ ಏನು ಮಾಡಲಿಕ್ಕೆ ಆಗುತ್ತೆ? ಪ್ರೆಷರ್ ಇನ್ನೂ ಸಹ ಹಾಕಬೇಕಾಗ್ತದೆ.
ಓಕೆ.
ಹೌದು, ನಮ್ಮ ಸಪೋರ್ಟ್ ಇದೆ ಅವರಿಗೆ.
ಏನು ಭರವಸೆ ಇದೆ Police ತನಿಖೆ ಬಗ್ಗೆ ಅಂತೇಳಿ?
ತನಿಖೆ ಆಗ್ತಾ ಉಂಟು, ಅವರು ಹೇಳ್ತಾರೆ ತನಿಖೆ ನಾವು ತುಂಬ ಮಾಡ್ತಿದ್ದೇವೆ, ಬಟ್ ನಮಗೆ ಕ್ಲೂ ಸಿಗ್ತಿಲ್ಲ ಆ ಥರ ಹೇಳ್ತಿದ್ದಾರೆ.
Okay, thank you. ಇದಿಷ್ಟು ಏನು ನಾಪತ್ತೆ ಆಗಿರ್ತಕ್ಕಂಥ ವಿದ್ಯಾರ್ಥಿ Diganth ಎಂದರೆ ಅವರ ಸಹೋದರ ಆಗಿರ್ತಕ್ಕಂಥ ಪ್ರಣಮ್ ಅವರು ಹೇಳ್ತಕ್ಕ ಮಾತು. ಈಗಾಗಲೇ ಪೊಲೀಸರು ವಿವಿಧ ಆಯಾಮಗಳಲ್ಲಿ ತನಿಖೆ ಮಾಡ್ತಿದ್ದಾರೆ, ಆದರೆ ಯಾವುದೇ ರೀತಿಯಿಂದ ಸುಳಿವುಗಳು ಸಿಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಸಾಕಷ್ಟು ನಮ್ಮಲ್ಲಿರ್ತಕ್ಕಂಥ ಮಾಹಿತಿಯನ್ನು ಪೊಲೀಸರ ಬಳಿ ಹಂಚಿಕೊಂಡಿದ್ದೇವೆ. ಹೀಗಾಗಿ ಆದಷ್ಟು ಬೇಗ ಪತ್ತೆ ಆಗಲಿ ಅನ್ನುವಂಥ ಒಂದು ಭರವಸೆ ಕೂಡ ಅವರಿಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಪೊಲೀಸರು ಎಲ್ಲ ಗೊಂದಲಗಳ ಹಿಂದೆ ಮತ್ತು ಈ ನಾಪತ್ತೆ ಪ್ರಕರಣ ಹಿಂದೆ ಇದಕ್ಕೆ ಸಂಪೂರ್ಣವಾಗಿ ಒಂದು ತನಿಖೆಯನ್ನು ಮಾಡಿ ದಿಗಂತನ್ನು ಪತ್ತೆ ಮಾಡುವಲ್ಲಿ ಪೊಲೀಸರು ಕೂಡ ಸಾಕಷ್ಟು ಶ್ರಮವನ್ನು ಹಾಕಿ ಆತನನ್ನು ಪತ್ತೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, TV9 Mangaluru.